ದೇವು ಅವ ರೊಕ್ಕ ಕೊಟ್ಟಿಲ್ಲ ನಾನು ಬರ್ಬೇಕಾಯ್ತು ಅಮೌಂಟ್ ಬಂದಿಲ್ಲ ಹೋಗಿ ಉಸುಲ್ ಮಾಡ್ಕೊಂಬರಂಬಾ.
ಹೇಳ್ರಿ. ಹ್ಞೂ ಬರ್ರಿ ಸೌಕರ್, ಹೋಗೋಣ ನೋಡ್ರಿ.
ಎಷ್ಟ್ ದಿವ್ಸ ಆತ್ ನೀವು ನಂಗೆ ಅಸಲ್ನೂ ಇಲ್ಲ ಬಡ್ಡಿನೂ ಇಲ್ಲ, ರೊಕ್ಕನ ಕೊಡವಲ್ರಿ.
ನೀ ಏನ್ ಕೇಳಕ್ ಬಂದಿಪ್ಪ ಈಗ? ರೊಕ್ಕ ಕೇಳಕ್ ಬಂದಿ ಹೌದಲ್ಲ? ದುಡ್ಡು ಕೇಳೋರು ಯಾವ ಥರ ಕೇಳ್ತಾರ ಅನ್ನೋದು ನಿನಗೆ ಗೊತ್ತಿಲ್ಲಲ್ಲೋ. ಹಿಂಗೆ ಕೇಳಿದ್ರೆ ಯಾರು ದುಡ್ಡು ಕೊಡ್ತಾರ ನಿನಗೆ?
ಮತ್ತೆ ಯಾವ ತರ ಕೇಳ್ಬೇಕು?
ದುಡ್ಡು ಕೇಳೋ ಸ್ಟೈಲ್ ನನ್ ಕೇಳ ಅಂದ್ರೆ ನೀನು ದುಡ್ಡು ಬರ್ತೈತಿ, ಇಲ್ಲ ಅಂದ್ರೆ ನೀನು ಬಡ್ಡಿ ದುಡ್ಡು ಅಲ್ಲ, ನೀನು ಅಸಲು ಬರಂಗಿಲ್ಲ.
ನೀನೇ ಹೇಳ ಹಂಗಾರ, ನಾ ಹೆಂಗ್ ಕೇಳ್ಬೇಕು ದುಡ್ಡು
ದುಡ್ಡು ಹೆಂಗೆ ವಸೂಲಿ ಮಾಡ್ಬೇಕು ಅನ್ನೋದು ನಾನು ನಿನಗೆ ತಿಳಿಸ್ತೇನೆ, ಓಕೆನಾ? ನೀ ಇಲ್ಲಿ ಬಾ, ನೀ ಇಲ್ಲಿಂದ ನಾ ಹೇಳ್ತೇನೆ ನಿನಗೆ ಹೆಂಗೆ ದುಡ್ಡು ವಸೂಲಿ ಮಾಡ್ಬೇಕು ಅನ್ನೋದು ನಾನು ನಿನಗೆ ಹೇಳ್ತೀನಿ. ನಿಮ್ಮ ಬಾಸಿಗೆ ದುಡ್ಡು ಹೆಂಗೆ ವಸೂಲಿ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಈಗ ನಾ ತೋರಿಸ್ತೇನೆ ಹೆಂಗೆ ದುಡ್ಡು ವಸೂಲಿ ಮಾಡ್ಬೇಕಂತ. ಅಸಲು ಹೆಂಗೆ ಇಸು ವಸೂಲಿ ಮಾಡ್ಬೇಕು, ಬಡ್ಡಿ ಹೆಂಗೆ ವಸೂಲಿ ಮಾಡ್ಬೇಕು ಅನ್ನೋದು ನಾ ನಿಮ್ಮ ಬಾಸಿಗೆ ತೋರಿಸ್ತೇನೆ ನೋಡಿ. ದುಡ್ಡು ಹೆಂಗೆ ವಸೂಲಿ ಮಾಡ್ಬೇಕಂದ್ರೆ
ಸರ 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 sir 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 sir
ಯಾವ ಅಸಲಿಲ್ಲ ಬಡ್ಡಿಲ್ಲ ಎಷ್ಟ್ ದಿವ್ಸ ಆತು? ಎಷ್ಟ್ ಅಲ್ಲ ಏಸಲ್ ಏಸಲ ಏಸಲ ಏಸಲದು ಎಷ್ಟ್ ಎಷ್ಟ್ ದಿವ್ಸ ಆತದು ಕೊಡ್ತೀಯ ಇಲ್ಲ ನೀ ರೊಕ್ಕ ದುಡ್ಡು?
sir sir sir
ನಮ್ಮ ಬಾಸ್ನೇ ಕೊಡ್ತೀರಿ ಸರ್ ನೀವು
ಹ್ಮ್. ಈ ತರ ನೀ ದುಡ್ಡು ಕೇಳಿದ್ರೆ ರೊಕ್ಕ ಸಿಗ್ತಾವ. ಅದು ಬಿಟ್ಟು ಆ, ಯಾವಾಗ ಕೊಡ್ತೀನಿ ನೀವು ರೊಕ್ಕ ಯಾವಾಗ ಕೊಡ್ತೀರಿ ನೀವು ರೊಕ್ಕ ಅಂತಂದ್ರೆ ಯಾರು ದುಡ್ಡು ಕೊಡ್ತಾರ ನಿಮಗೆ
ಇದೇ ತರ ಅಲ್ರಿ ರೊಕ್ಕ ಕೇಳ್ದೆ?
ಇದೇ ತರ ನೋಡ್ಪ. ಹಾ?
ಬಾಳ್ ಬರ್ತೀನಿ ಅಂತ ಹೇಳಿ ನಾನೀಗ ದುಡ್ಡು ಹೆಂಗ್ ಉಸುಲ್ ಮಾಡ್ದ ನಾನು ಬರ್ತೀನಿ ನಾಳೆ.
ಬಾ. ನೀ ಹೋಗಿ ಬಾ ಆಯ್ತು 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 ಬಾ.
ದೇವು, ದುಡ್ಡು ಹೆಂಗ್ ಉಸುಲ್ ಮಾಡ್ದಂತ ನನಗೆ ಹೇಳ್ಕೊಡ್ತಾರಲ್ಲ ಇವ್ರು. ಅಸಲಿಗೆ ಬಡ್ಡಿ, ಬಡ್ಡಿಗೆ ಅಸಲು. ಈಗ ನಾ ಹೆಂಗ್ ಉಸುಲ್ ಮಾಡ್ತೀನಿ ನೋಡ್ ಬಾ.
ಬರ್ರಿ ನಾನು ಇಲ್ಲೇ ಇರ್ತೀನಿ ನೋಡೇ ಬಿಡ್ತೀನಿ ಅವ್ರ ಏನ್ ಮಾಡ್ತಾರೆ
ನಮ್ ದುಡ್ಡು.
ತಗೋರು ದುಡ್ಡು ತಗೋ, ಇಲ್ಲ ಅಂತ ಏನಲ್ಲ, ತಗೋ ತಗೋ ವಸೂಲಿ ನೀನು ಚೆಕ್ ಮಾಡ್ಕೊ. ನಿಂದ ಎರಡು ಸಾವಿರ ರೂಪಾಯಿ ಐತೆ, ಚೆಕ್ ಮಾಡ್ಕೊ.
ಮೊದ್ಲ ಈ ಕೆಲಸ ಮಾಡಿದ್ರ ಅಂದ್ರ ಯಾಡೇಟ್ ಬೀಳ್ತಿದ್ದೇನ್ರಿ ಬಾಸ್ ನಿಮಗ? ಏನ್ರಿ ಬಾಸ್, ಬೇರೆ ಇಂಥವ ಇದಿರ್ತೀರಲ್ರಿ. ನಾವ್ ಎದಕ್ ಇರ್ತೀವಿ ಇಂದ? ಹಾ, ಮೊದ್ಲೇಕ ಮಡಿಬೇಕು, ಆಮೇಲೆ ರೊಕ್ಕ ವಸೂಲಿ ಮಾಡ್ಬೇಕು. ಅದಾವಿಲ್ರಿ. ಹಾ ಬರ್ರಿ, ಆಗೈತಿ ಕೊಟ್ಟಾರ, ಆದ್ರೆ ಅಡೇಟ್ ಹೊಡ್ದಾರಲ್ರಿ.
ಜಸ್ಟ್ ಮಿಸ್.
ಜಸ್ಟ್ ಏನ್ ಮಿಸ್ ಅಲ್ಲೋ, ದುಡ್ಡು ಹಂಗೆ ಕೇಳಿದ್ರೆ ಮಾತ್ರ ದುಡ್ಡು ಬರ್ತಾವ, ಇಲ್ಲ ಅಂದ್ರೆ ಬರಂಗಿಲ್ಲ. ಆಯ್ತು.
ಹೊಡ್ದಿನ ಹೂವಿಗೆ ರೀ ಹೊಡ್ದಿನ ಹೂವಿಗೆ ಎರಡು ಕೊಟ್ರೆ ಎಣ್ಣೆ ಹೊಡೆದ್ ಬಿಟ್ರಿ ಕರೆಕ್ಟ್ ಆಗ್ಬಿಡ್ತೈತಿ ಬರ್ರಿ
ಸೌಕಾರ ಭಾಳ ಹೊಡ್ತ ಬಿತ್ತನ್ರಿ.
ಯಾಕ್ರಿ ಭಾಳ ಉರಿಯಾಗತ್ತೈತೇನ್ರಿ ಬಸ್
ಏನಾರ ಯಾಕಲ್ಲಿ ದೇವು ರೊಕ್ಕಾರ ಬಂದ್ವಲ್ಲ.
ರೊಕ್ಕ ತೊಗೊಂಡ್ ಏನ್ ಮಾಡ್ತೀರಿ ಹೊಡ್ತಾ ತಿಂದ್ರಲ್ರಿ ಹಾ ಭಾಳ ಉರಿಯಾಗತೈತಲ್ರಿ.